ನಮಸ್ಕಾರ ವೀಕ್ಷಕರೇ, darmastala ದ S I T ಅಧಿಕಾರಿಗಳಿಗೆ ದಿನಕ್ಕೊಂದು ಹೊಸ ತಲೆನೋವು ತರುತ್ತಿರುವ ಬುರುಡೆ ಗ್ಯಾಂಗ್. ಹೀಗೆ ಆಗ್ತಾ ಇದ್ದರೆ ನಾವು ಏನನ್ನೂ ತನಿಖೆ ಮಾಡಲು ಸಾಧ್ಯವಿಲ್ಲ ಅಂತ S I T ಅಧಿಕಾರಿಗಳು ಸರಕಾರಕ್ಕೆ ರಿಪೋರ್ಟ್ ಬರೆಯಲು ಯೋಚನೆ ಮಾಡ್ತಾ ಇದ್ದಾರಂತೆ. ಸೌಜನ್ಯ ಪರ ಮಾತನಾಡುವ ಜನರು ಇನ್ನೊಂದು ಕೂಡ ಗಮನಿಸಬೇಕು. ಕುಸುಮಾವತಿ ತನ್ನ ಗಂಡನ ಮರಣ ವಿಷಪ್ರಯೋಗದಿಂದ ಆಗಿದೆ ಅಂತ ಹೊಸ ದೂರು ಕೊಟ್ಟಿದ್ದಾಳೆ. ಈ ಎಲ್ಲಾ ವಿಷಯಗಳ ಬಗ್ಗೆ ವಿವರವಾಗಿ ಹೇಳ್ತೀವಿ ಕೇಳಿ ವೀಕ್ಷಕರೇ. ಚಿನ್ನಯ್ಯ ಮಾಸ್ಕ್ ಹಾಕಿಕೊಂಡು ಬುರುಡೆ ತಂದು darmastala ದ ವಿರುದ್ಧ ದೂರು ದಾಖಲು ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ದೂರಿನ ನಿಜಾಂಶ ತಿಳಿಯಲು S I T ರಚನೆ ಮಾಡಿತ್ತು. ಶೋಧ ಕಾರ್ಯ ನಡೆಯುತ್ತಾ ಇದ್ದಾಗಲೇ ಸುಜಾತಾ ಭಟ್ ಅನ್ನುವ ಮಹಿಳೆ ಅನನ್ಯ ಭಟ್ ಅನ್ನೋ ತನ್ನ ಮಗಳು ಎರಡ್ ಸಾವಿರದ ಮೂರರಲ್ಲಿ ಕಾಣೆಯಾದ ವಿಷಯ ಹೇಳಿಕೊಂಡು ಎಸ್ I ಟಿಗೆ ದೂರು ಕೊಡ್ತಾಳೆ. ಅದನ್ನು ತನಿಖೆ ಮಾಡಿದಾಗ ಆ ವಿಷಯ ಎಲ್ಲಾ ಸುಳ್ಳು ಅಂತ ಗೊತ್ತಾಗುತ್ತೆ. ಅನನ್ಯ ಎನ್ನುವ ಮಗಳೇ ಸುಜಾತ ಅನ್ನೋ ಹೆಂಗಸರಿಗೆ ಇರಲಿಲ್ಲ ಅಂತ ತಿಳಿಯುತ್ತೆ. ಅವಳನ್ನು ಕರೆತಂದದ್ದೇ ನಮ್ಮ ಬುರುಡೆ ಗ್ಯಾಂಗ್. ಆದರೆ ಅವಳ ಬಗ್ಗೆ ತಿಳಿಯದೆ ನಾವು ಮೋಸ ಹೋದ್ವಿ ಅಂತ ಹೇಳಿಕೆ ಕೊಡ್ತಾರೆ. ಇರಲಿ ಆ ವಿಷಯ. ಮುಂದಿನ ಕತೆ ಏನಾಯ್ತು ಕೇಳಿ. darmastala ದಲ್ಲಿ ಯಾವಾಗಲೋ ಸತ್ತ ಆನೆ ಮಾವುತ ಕೇಸ್, ಪುಷ್ಪಲತಾ ಕೇಸ್, ಇನ್ನೂ ಒಂದೆರಡು ಸಾವಿನ ಹಳೆ ಕತೆ ಹೇಳಿಕೊಂಡು ಬಂದ ದೂರುಗಳು S I T ಅಧಿಕಾರಿಗಳ ಕೈ ಸೇರುತ್ತಾನೆ ಇದೆ. ಅದರ ಬಗ್ಗೆ ವಿಚಾರಣೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಮಾಸ್ಕ್ ಮ್ಯಾನ್ ಹೇಳಿಕೆ ಪ್ರಕಾರ ನೆಲ ಅಗೆದು ಅಸ್ಥಿಪಂಜರ ಹುಡುಕುತ್ತಿರುವಾಗ ಅವನ ನಿಜ ಗೊತ್ತಾಗುವ ಮೊದಲೇ ಇವನು ಒಂದು ಇಂಟರ್ವ್ಯೂ ಮಾಡಿದ ವಿಡಿಯೋ ಒಂದು ನ್ಯಾಷನಲ್ ಚಾನೆಲ್ನಲ್ಲಿ ಬರುತ್ತೆ. ಮತ್ತೆ ದೇಶದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಪ್ರಾರಂಭ ಆಗುತ್ತೆ. ಅಷ್ಟರಲ್ಲೇ ಚಿನ್ನಯ್ಯ ಹೇಳಿದ್ದು ಎಲ್ಲವೂ ಸುಳ್ಳು ಅಂತ ಗೊತ್ತಾಗಿ ಅವನನ್ನು ಅರೆಸ್ಟ್ ಮಾಡ್ತಾರೆ. ಚಿನ್ನಯ್ಯ ಯಾವಾಗ ಸುಳ್ಳು ಅಂತ ಗೊತ್ತಾಗುತ್ತೋ ಆಗ ನಮ್ಮ ಬುರುಡೆ ಗ್ಯಾಂಗ್ ಚಿನ್ನಯ್ಯನಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ರುಜುವು ಮಾಡಲು ಅವನು ದೂರು ಕೊಡುವ ಮೊದಲೇ ಮಾಡಿಕೊಂಡಿದ್ದ ವಿಡಿಯೋಗಳಲ್ಲಿ ಮೊದಲ ವಿಡಿಯೋ ಬಿಡ್ತಾರೆ. ಅದರಲ್ಲಿ ಮತ್ತೆ ಅದೇ ರಾಗ, darmastala ವನ್ನು ಹೀನಾಯವಾಗಿ ತೋರಿಸಲು ಮಹಿಳೆಯರ ಮತ್ತು ಹೆಣ್ಣು ಮಕ್ಕಳ ಕೊಲೆ, ಬಲಾತ್ಕಾರದ ಕಥೆಯನ್ನು ಬಹು ರೋಚಕವಾಗಿ ರೆಕಾರ್ಡ್ ಮಾಡಿಕೊಂಡಿದ್ದರು. ಆ ವಿಡಿಯೋ ತೋರಿಸಿ ಅವನಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಬುರುಡೆ ಗ್ಯಾಂಗ್ ವಾದವಾಗಿತ್ತು. ಚಿನ್ನಯ್ಯ ತಂದ ಬುರುಡೆ ಹಿಂದೆ ಯಾರಿದ್ದರು ಅಂತ ತನಿಖೆ ಮಾಡಲು ಹೊರಟಾಗ ಆ ಬುರುಡೆ ಬಹಳ ಕಡೆ ಓಡಾಡಿತ್ತು ಮತ್ತು ಅದನ್ನು ತಂದುಕೊಟ್ಟಿದ್ದು ಸೌಜನ್ಯ ಮಾವ ವಿಠಲ್ ಗೌಡ ಅಂತ ಮಾಹಿತಿ ಸಿಕ್ಕುತ್ತೆ. ಅವನನ್ನು ವಿಚಾರಿಸುವ ವೇಳೆಯಲ್ಲಿ ಒಂದು ವಿಡಿಯೋ ಮಾಡಿ ಜಾಲತಾಣದಲ್ಲಿ ಬಿಡ್ತಾನೆ. ಬಂಗ್ಲೆಗುಡ್ಡ ಕಾಡಿನಲ್ಲಿ ಬಹಳಷ್ಟು ಅಸ್ಥಿಪಂಜರಗಳ ರಾಶಿ ರಾಶಿ ಇದೆ, ಅದರಲ್ಲಿ ಮಗುವಿನ ಅಸ್ಥಿಪಂಜರಗಳು ಇದೆ ಅಂತಾನೆ. ವಾಮಾಚಾರ ನಡೆದಿರಬಹುದು ಅಲ್ಲಿ ಅಂತ ಹೊಸ ಕತೆ ಹೇಳ್ತಾನೆ. ಮತ್ತೆ ನಮ್ಮ ಜನರು ಅದನ್ನು ನಂಬುತ್ತಾರೆ. ಯಾವಾಗ ಚಿನ್ನಯ್ಯ ಹೇಳಿದ್ದು ಸುಳ್ಳು ಅಂತ ಗೊತ್ತಾಗುತ್ತೋ ಆಗ ಸೌಜನ್ಯ ಇನ್ನೊಬ್ಬ ಮಾವ ಪುರಂದರಗೌಡ ಮತ್ತು ಇನ್ನೊಬ್ಬ ವ್ಯಕ್ತಿ ಚಿನ್ನಯ್ಯ ಹೆಣ ಉಳ್ತಾ ಇದ್ದಿದ್ದು ನಾವು ನೋಡಿದ್ದೇವೆ, ಆ ಜಾಗಗಳು ನಮಗೆ ಚೆನ್ನಾಗಿ ಗೊತ್ತಿವೆ, ಚಿನ್ನಯ್ಯ ಸರಿಯಾಗಿ ಜಾಗ ತೋರಿಸಿಲ್ಲ ಅಂತ ಎಸ್ I ಟಿಗೆ ದೂರು ಕೊಡ್ತಾರೆ.
ಆದರೆ ಅವರು ಹೇಳಿದ ಎರಡು ಜಾಗ, ಅದರಲ್ಲಿ ಒಂದು ಸ್ಮಶಾನ, ಅದರಲ್ಲಿ ಅಗೆದರೆ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ವಿಶೇಷ ಏನಿದೆ? ಇನ್ನೊಂದು ಜಾಗ, ಅದು ಚಿನ್ನಯ್ಯ ತೋರಿಸಿದ ಪಾಯಿಂಟ್ ನಂಬರ್ ತರ್ಟೀನ್. ಅಲ್ಲಿ ಅದಾಗಲೇ ಇಪ್ಪತ್ತೆರಡು ಅಡಿಯಷ್ಟು ತೋಡಿ ನೋಡಿಯಾಗಿತ್ತು. ಭೂಮಿ ಒಳಗೆ ಏನಾದ್ರು ಇದೆಯಾ ಅಂತ ಮಿಷನ್ ತಂದು ಸ್ಕ್ಯಾನ್ ಕೂಡ ಮಾಡಿ ನೋಡಿದ ಜಾಗ ಅದು. ಮತ್ತೆ ಅಲ್ಲಿ ಏನು ಹುಡುಕುವುದು ಅಂತ ಎಸ್ I T ಅಧಿಕಾರಿ ದೂರು ತಿರಸ್ಕರಿಸಿದಾಗ ಅವರಿಬ್ಬರು ದೇಶದಲ್ಲೇ ಉತ್ತಮವಾದ ಒಬ್ಬ ಲಾಯರ್ ಮುಖಾಂತರ ಕೋರ್ಟಿಗೆ ಹೋಗಿ ದೂರು ಕೊಡ್ತಾರೆ. ಅಲ್ಲಿ ವಾದ ನಡೀತಾ ಇದೆ ನೋಡಿ ಅವರ ಪ್ಲಾನ್. ಈ ದೂರು ತಿರಸ್ಕರಿಸಿದರೆ ನಾವು ಹೇಳಿದ ಜಾಗ ತೋರಿಸಿಲ್ಲ, ಎಲ್ಲ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಅಂತಾರೆ. ಹುಡುಕಲು ಹೊರಟರೆ ಮತ್ತೆ ದಿನಕ್ಕೊಂದು ಹೊಸ ಕತೆಗಳು ಬರುತ್ತೆ. ಆ ತರ ಬಲೆ ಹೆಣಿತಾ ಇದ್ದಾರೆ. ಇತ್ತ ನಮ್ಮ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರ ಎಲ್ಲ ಹುಡುಕಿ ತಂದು ವಿಚಾರಣೆ ಮಾಡಿದಾಗ ಅದೆಲ್ಲವೂ ಗಂಡಸರ ಅಸ್ಥಿಪಂಜರ ಅಂತ ಗೊತ್ತಾಗಿದೆ. ಮತ್ತೆ ವಿಠಲ್ಗೌಡ ಹೇಳಿದ್ದ ಮಗುವಿನ ಅಸ್ಥಿಪಂಜರ ಎಲ್ಲಿ ಹೋಯಿತು? ಇಲ್ಲಿ ತನಕ ಇವರೆಲ್ಲರ ಆಪಾದನೆಯಂತೆ ಒಂದೇ ಒಂದು ಮಹಿಳೆಯ ಅಸ್ಥಿಪಂಜರ ಸಿಕ್ಕಿಲ್ಲ. ಧರ್ಮಸ್ಥಳದ ಅರ್ಧ ಕಾಡನ್ನು ಶೋಧಿಸಿದ್ದಾಗಿದೆ, ಇನ್ನೆಷ್ಟು ಹುಡುಕಬೇಕು? ಕೋರ್ಟ್ನಲ್ಲಿ ಕೂಡ ಇವರ ದೂರನ್ನು ಸ್ವೀಕರಿಸಲ್ಲ ಎನ್ನುವ ವಿಷಯ ಇವರಿಗೂ ಗೊತ್ತಿದೆ. ಯಾಕೆಂದ್ರೆ ಇವರ ಮಾತಿನಂತೆ ಅಲ್ಲಲ್ಲಿ ಅಗಿಸಿದರೆ ಇದೇ ತರ ಇನ್ನು ಬೇರೆ ಬೇರೆ ವ್ಯಕ್ತಿಗಳು ಬರ್ತಾನೆ ಇರ್ತಾರೆ. ಅಲ್ಲಿ ಹೂಳಿಟ್ಟಿದೀವಿ, ಇಲ್ಲಿ ಹೂಳಿಟ್ಟಿದೀವಿ, ಅದನ್ನು ನೋಡಿದೀವಿ, ಇದನ್ನು ನೋಡಿದೀವಿ ಅಂತ ಹೇಳ್ತಾನೆ ಇರ್ತಾರೆ. ಈ ಮಾತನ್ನೇ ಮಾನ್ಯ ನ್ಯಾಯಾಧೀಶರು ಹೇಳಿದ್ದರು ಅಂತ ಗೊತ್ತಾಗ್ತಾ ಇದೆ. ವೀಕ್ಷಕರೇ, ಈಗ ತಿಮರೋಡಿ ಮನೆಯಲ್ಲಿ ಎರಡು ವರ್ಷದ ಹಿಂದೆನೆ ಚಿನ್ನಯ್ಯ ಇವರ ಮನೆಗೆ ಬಂದು ಮಾತನಾಡಿದ್ದ ಎನ್ನುವ ಇನ್ನೊಂದು ವಿಡಿಯೋ ಬಿಟ್ಟಿದ್ದಾರೆ. ವಿಠಲ್ಗೌಡನ ಮೇಲೆ ಧರ್ಮಸ್ಥಳದ ನಾಗರಿಕ ಒಬ್ಬರು ದೂರು ಸಲ್ಲಿಸಿದ್ದಾರೆ. ಇಷ್ಟೇ ಅಲ್ಲ, ಕುಸುಮಾವತಿ ಮೇಡಮ್ನವರು ತಮ್ಮ ಗಂಡ ವಿಷ ಪ್ರಯೋಗದಿಂದ ಸತ್ತಿದ್ದು ವಿಚಾರಿಸಿ ಅಂತ ಎಸ್ I ಟಿಗೆ ಇನ್ನೊಂದು ದೂರು ಕೊಟ್ಟಿದ್ದಾಳೆ. ಮೊದಲು ಸೌಜನ್ಯ ಸಾವಿನ ಬಗ್ಗೆ ಕೂಡ ಒಂದು ದೂರು ಕೊಟ್ಟಿದ್ದಳು, ಅದು ಕೂಡ ಚಿನ್ನಯ್ಯನ ಮೇಲೆ. ಇದು ಎರಡನೇ ದೂರು. ಹೀಗೆ ದೂರಿನ ಮೇಲೆ ದೂರು, ಮತ್ತೆ ಮತ್ತೆ ಯಾವುದೋ ಕತೆ, ಇದಕ್ಕೆಲ್ಲ ಅಂತ್ಯ ಎಲ್ಲಿ? ಇದನ್ನೆಲ್ಲ ನೋಡಿ ನೋಡಿ ಬೇಸತ್ತ ನಮ್ಮ ಎಸ್ I T ಅಧಿಕಾರಿಗಳು ಯಾವ ರೀತಿ ರಿಪೋರ್ಟ್ ಕೊಡ್ತಾರೆ ನೋಡಬೇಕು. ಕೋರ್ಟಿನಲ್ಲಿ ಎಸ್ I T ಪರ ವಕೀಲರು ಕ್ಲಿಯರ್ ಕಟ್ ಆಗಿ ಬುರುಡೆ ಗ್ಯಾಂಗ್ನ ಧರ್ಮಸ್ಥಳದ ವಿರುದ್ಧ ನಡೆದ ದೊಡ್ಡ ಷಡ್ಯಂತ್ರದ ಬಗ್ಗೆ ಹೇಳಿದ್ದಾರೆ. ಚಿನ್ನಯ್ಯನ ಹೇಳಿಕೆ ಇನ್ನೂ ರೆಕಾರ್ಡ್ ಮಾಡದ ಅಧಿಕಾರಿಗಳು ಅವನು ಯಾವ ಥರ ಹೇಳಿಕೆ ಕೊಡ್ತಾನೆ ನೋಡಬೇಕು. ಅಂದರೆ ನಾಳೆ ನಾಡ್ದಲ್ಲಿ ಹೇಳಿಕೆ ರೆಕಾರ್ಡ್ ಮಾಡ್ಬೋದು, ಯಾವ ಥರ ಅವನು ಹೇಳಿಕೆ ಕೊಡ್ತಾನೆ ನಾವು ನೋಡಬೇಕಾಗಿದೆ. ಅವನೇನಾದರೂ ಹೇಳಿಕೆಯನ್ನ ತಿರುಚಿ ಬೇರೆ ಥರ ಹೇಳಿದರೆ ಮಾತ್ರ ಕೇಸ್ ಇನ್ನೊಂದು ದಾರಿ ಹಿಡಿಯುತ್ತೆ, ಆ ಸಾಧ್ಯತೆ ಕೂಡ ಇದೆ. ಅದೇ ಆದರೆ ಜನರಲ್ಲಿ ಹೋರಾಟ ಆದರೂ ಆಗಬಹುದು. ಒಟ್ಟಿನಲ್ಲಿ ಹೇಳುವುದಾದರೆ ಈ ಕೇಸ್ ಸದ್ಯದಲ್ಲಿ ಮುಗಿಯುವುದಿಲ್ಲ, ಯಾವುದೇ ರಿಸಲ್ಟ್ ಕೂಡ ಬರು ಬರಲು ಬುರುಡೆ ಗ್ಯಾಂಗ್ ಬಿಡುವುದೂ ಇಲ್ಲ. ಹಿಂದೂಗಳನ್ನ ಎರಡು ಭಾಗಗಳಾಗಿ ವಿಂಗಡಣೆ ಯಶಸ್ವಿಯಾಗಿ ಮಾಡಿದ್ದಾರೆ. ಇನ್ನೇನಾದರೂ ಪವಾಡ ಆಗಬೇಕು ಅಷ್ಟೆ.
ನಾವು ನಂಬಿದ ದೇವರು ಏನು ಮಾಡ್ತಾನೆ ಅಂತ ನೋಡೋಣ. ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೇವೆ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಂಜುನಾಥ ಸ್ವಾಮಿ.